ಅಣ್ಣ ಧರ್ಮನಂದನ, ಶಾಂತಿ ಎಂಬ ಧರ್ಮದ ಸಂಕೋಲೆಯಲ್ಲಿ ಸಿಲುಕಿ ನೊಂದಿದೆ ಈ ನನ್ನ ಮನ. ಕೌರವ ಕುನ್ನಿಗಳ ಕಾಪಟ್ಯಕ್ಕೆ ಬಲಿಯಾಗಿ ನನ್ನ ಹೃದಯದ ಕ್ರೋಧ ಜ್ವಾಲೆಯು ಪ್ರಜ್ವಲಿಸುವಂತೆ ಮಾಡಿದೆ. ಹಿಂದಿಂದ ನಮ್ಮ ಮೇಲಾದ ದುರ್ಘಟನೆಗಳು ಸಹೋದರರನ್ನು ಬಾಲ್ಯದಿಂದಲೂ ಬಡತನದ ಬೇಲಿಯಲ್ಲೇ ನೇಯುವಂತೆ ಮಾಡಿದ ಆ ಅಂಧಕೃತನ ಮಕ್ಕಳ ಮೇಲೆ ನನ್ನ ಸೇಡಿನ ಪ್ರತೀಕಾರ ತೀರಿಸಿಕೊಳ್ಳದ ಹೊರತು ಎಂತರದು ಶಾಂತಿ. ಕುಲಸತಿ ಪಾಂಚಾಲಿಯಂ ಸಭೆಗೆಡೆ ತರಿಸಿ ವಸ್ತ್ರಾಪಹರಣವಂಗೈದ. ಕುಲಸತಿ ಪಾಂಚಾಲಿಯಂ ಸಭೆಗೆಡೆ ತರಿಸಿ ವಸ್ತ್ರಾಪಹರಣವಂಗೈದು ಸಾಧ್ವಿಮಣಿ ದ್ರೌಪದಿಗೆ ಕೈ ತೋರಿ ತೊಡೆ ತಟ್ಟಿ ಕರೆದ ಆ ದುರುಳ ಕೌರವನಂ ಲೋಕ ಭೀಕರವಾಗಿ ವಧಿಸುವೆನು ಘೋರ ಸಮರಾಂಗಣದಿ. ಭ್ರಾತೃಗಳನ್ನು ಬಾಂಧವ್ಯದ ನೆಪದಲ್ಲಿ ಬೆಸೆಯಲು ಕರೆಯಿಸಿ ಮೋಜಿನ ನಾಟಕವಾಡಿ ಕಪಟ ದ್ಯೂತ ಏರ್ಪಡಿಸಿ ಶಕುನಿಯ ಕಪಟದ ಮಾಯಾ ತಾಳಗಳಿಂದ ನಮ್ಮನ್ನು ಸೋಲಿಸಿ ನಮ್ಮ ಸಿರಿಯನ್ನು ಕಬಳಿಸಿ ಏ ನಮ್ಮ ದ್ರುಪದ ರಾಜಸುತೆ ಕೃಷ್ಣೆಯನ್ನು ಆ ದುಷ್ಟ ದುಶ್ಯಾಸನನು ಅಂದು ತುಂಬಿದ ರಾಜ್ಯಸಭೆಗೆ ಮುಡಿ ಹಿಡಿದು ಎಳೆತಂದು ಏಕವಸ್ತ್ರಳಾದ ಯಾಜ್ಞ ಸೇನೆಯನ್ನು ನಿರ್ವಸ್ತ್ರನಾಗಿ ಮಾಡಲತ್ನಿಸಿದಾಗ ಕೈಲಾಗದ ಹೇಡಿಗಳಂತೆ ತಲೆ ತಗ್ಗಿಸು ಕುಳಿತಾಗಲೂ ಶಾಂತಿ. <laughs> ಈಗಲೂ ಅದೇ ನುಡಿ. ವೈರಿ ವಧಿಸುವೆನು, ವೈರಿ ಕುಲ ಅಧಮರನು ವಧಿಸುವೆನು, ಸಿರಿಯಿಲ್ಲೆರುವುದು ಪ್ರಪಂಚ, ಸಿರಿಯಿಲ್ಲೆರುವುದು ಪ್ರಪಂಚ, ಧಿಕ್ಕರಿಸುವೆನು ಸೊಕ್ಕಿನಿಂದೆಡೆವ ವೈರಿ ಕುಲ ಅಧಮರನು ವಧಿಸುವೆನು.
ಗಿರಿ ಕಂದಕಗಳು ಹಸುವ ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ. ಅತಿಹೀನ ದಾಸತ್ವದಲ್ಲಿ ತಲೆಮರೆಸಿ ಕಳೆದ ವಿರಾಟನ ಮನೆಯ ಒಂದು ವರ್ಷ ಅಜ್ಞಾತವಾಸ. ಯಾವ ಪಾಪಕ್ಕೂ ತಲೆಯೊಡ್ಡದ ಈ ನಮ್ಮ ಸುಮಕೋಮಲೆ ದ್ರೌಪದಿಯು ಅನುಭವಿಸಿದ ಕಷ್ಟ ಕ್ಲೇಶಗಳನ್ನು ಕಣ್ಣಾರ ಕಂಡು ಸಹ ಶಾಂತಿಯ ಮಾತನಾಡ್ತಿರುವೆ ಧರ್ಮಜ, ಶಾಂತಿಯ ಮಾತುಗಳು. ನೀನು ಶಾಂತಿಯ ಮಂತ್ರ ಜಪಿಸುತ್ತಲೇ ಇರು. ಅಂದು ನಾನು ಮಾಡಿದ ಪ್ರತಿಜ್ಞೆಯ ಸೆಳೆದ ಪ್ರತೀಕಾರಕ್ಕಾಗಿ ಆ ತಲೆಯೆತ್ತಿರುವೆನು. ರಣಾಂಗಣದಲ್ಲಿ ಕೆಂಗಣ್ಣು ತೆರೆದು ನಿಲ್ಲಿರುವ ಈ ರಕ್ತಾಕ್ಷಿ ಪಾಂಚಾಲಿಯ ತೆರೆದ ಹೆಬ್ಬಾಯಿಗಾಗಿಸುವೆ ಆ ಕೌರವ ಕುಮ್ಮತ್ತಿಗಳ ರಕ್ತ ಮಾಂಸಗಳ ಸದಾತನವ. ಕೌರವರನ್ನು ಮರಣ ನಿಲ್ಲಿಸದೆ ಧರೆಯೊಳಿರಲು ಬಿಡುವೆನೆ. ಆ? ದುಲ್ಲ ಕೌರವರನ್ನು ಮರಣ ನಿಲ್ಲಿಸದೆ ಧರೆಯೊಳಿರಲು ಬಿಡುವೆನೆ. ರಣದರವರ ರಕ್ತಪಾನ ಮಾಡದಿರುವೆನೆ. ರಣದರವರ ರಕ್ತಪಾನ ಮಾಡದಿರುವೆನೆ. ಭಕ್ತಿಯ ಗುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ರಣದಲ್ಲಿ ಮೆಟ್ಟಿಕೊಳ್ಳುವೆ. ಭಕ್ತಿಯ ಗುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ರಣದಲ್ಲಿ ಮೆಟ್ಟಿಕೊಳ್ಳುವೆ. ರಂಗದಿಂದ ಮೆಟ್ಟಿದವನ ಮೆಟ್ಟಿಕೊಳ್ಳುವೆ, ಎದೆಯೊಳು ಮೆಟ್ಟಿಕೊಳ್ಳುವೆ.